ಅಂತಹ ಗುರುತರವಾದ ಅಪರಾಧವನ್ನು ಮಾಡಬಹುದೇ?
ರಾಮಚಂದ್ರ, ಸಾಕ್ಷಾತ್ ಪರಶಿವನು ನೀಡಿರುವ ಶೂಲ ಜೊತೆಯಲ್ಲಿರುವುದರಿಂದ ಲವಣ ತೀರಾ ಅಪಾಯಕಾರಿ. ಆದುದರಿಂದ ಸರಿಯಾಗಿ ಯೋಚಿಸಿ ಯಥೋಚಿತವಾದುದನ್ನು ನಿರ್ಧರಿಸು. ನಮಗೆ ಮಾತ್ರ ನೀನೇ ಆಶ್ರಯ. ನಿನ್ನಿಂದಲೇ ನಮ್ಮ ಭಯ ನಿವಾರಣೆಯಾಗಬೇಕು.
ಹೌದು ರಾಮಚಂದ್ರ, ರಾವಣನಂತಹ ಮಹಾದುಷ್ಟನನ್ನು ಸಂಹರಿಸಿದ ನೀನು ಖಂಡಿತ ನಮ್ಮನ್ನು ರಕ್ಷಿಸಲು ಸಮರ್ಥನಿರುವೆ.
ಹೌದು ರಾಘವ, ನೀನಲ್ಲದೆ ಅನ್ಯಥಾ ಶರಣನಾಸ್ತಿ. ದುಷ್ಟ ಲವಣ ರಾಕ್ಷಸನಿಂದ ನೀನೇ ನಮ್ಮನ್ನು ಕಾಪಾಡಬೇಕು.
ಖಂಡಿತ ನಿಮ್ಮ ಅಭಿಲಾಷೆ ನೆರವೇರುತ್ತದೆ ಪೂಜ್ಯರೇ. ನೀವು ನಿಶ್ಚಿಂತೆಯಿಂದ ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ. ನಾನು ನನ್ನ ಸೋದರರೊಂದಿಗೆ ಚರ್ಚೆ ಮಾಡಿ ಲವಣನ ಬಗ್ಗೆ ಒಂದು ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇನೆ.
ಪೂಜ್ಯರೇ, ರಾಮಕಥೆಯನ್ನು ನೀವು ನಾರದರಿಂದ ಕೇಳಿದ ಘಟನೆಯ ಬಗ್ಗೆ ಹೇಳುವೆನೆಂದಿದ್ದಿರಿ.
ನೆನಪಿದೆ ಮಗಳೇ, ನೆನಪಿದೆ.
ನಿಮ್ಮ ಅಭ್ಯಂತರವಿಲ್ಲದಿದ್ದರೆ ಈಗ ಹೇಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹೇಳುತ್ತೇನೆ, ಖಂಡಿತ ಹೇಳುತ್ತೇನೆ. ಒಂದು ಸಲ ದೇವಋಷಿ ನಾರದರು ನಮಗೆ ದರ್ಶನ ಭಾಗ್ಯವನ್ನು ಕೊಟ್ಟರು. ಅವರೊಂದಿಗೆ ಪ್ರಾಸಂಗಿಕವಾಗಿ ಮಾತನಾಡುತ್ತಾ ಮಾತನಾಡುತ್ತಾ ನಾನೊಂದು ಪ್ರಶ್ನೆಯನ್ನು ಕೇಳಿದೆ. ನಾರದರೇ, ಈಗ ಲೋಕದಲ್ಲಿ ಸಕಲ ಕಲ್ಯಾಣ ಗುಣಗಳಿಂದ ಕೂಡಿರುವವರು ಯಾರಾದರೂ ಇರುವರೇ? ಇದ್ದರೆ ಅಂತಹ ಧರ್ಮಜ್ಞ ಯಾರು? ಸತ್ಯಭಾಷಿ ಯಾರು? ಕೃತಜ್ಞ ಯಾರು? ಸರ್ವಭೂತಗಳಲ್ಲೂ ದಯಾಪರನಾಗಿರುವವರು ಯಾರು? ಸಕಲ ವಿದ್ಯಾವಿನಯ ಸಂಪನ್ನನಾಗಿ ಪಾರಂಗತನಾಗಿರುವವರು ಯಾರು?
ಖಂಡಿತ ಮಹರ್ಷಿ, ನೀನು ಹೇಳಿದ ಸಕಲ ವಿದ್ಯಾ ಪಾರಂಗತನು ಒಬ್ಬನಿದ್ದಾನೆ.
ಇಷ್ಟು ಮಾತ್ರವಲ್ಲ ದೇವರ್ಷಿ, ಇನ್ನೂ ಕೆಲವು ಉತ್ತಮ ಗುಣಗಳು ಆತನಲ್ಲಿರಬೇಕು. ಅಸೂಯಾರಹಿತನು, ಮಹಾಪರಾಕ್ರಮಶಾಲಿಯು, ಜಿತೇಂದ್ರಿಯನು, ಮನಮೋಹಕ ರೂಪವುಳ್ಳವನು ಯಾರಾದರೂ ಇರುವರೆ? ಇದ್ದರೆ ಅಂತಹ ಮಹಾವ್ಯಕ್ತಿ ಯಾರೆಂದು ಕೇಳಬಯಸುತ್ತೇನೆ.
ಖಂಡಿತ ಇದ್ದಾನೆ ಮಹರ್ಷಿ.
ಅವರು ಯಾರೆಂದು ದಯಮಾಡಿ ಹೇಳುವಿರಾ ನಾರದರೆ?
ಅವನು ಯಾರೆಂದರೆ ವೈವಸ್ವತ ಮನುವಿಗೆ ಜ್ಯೇಷ್ಠ ಪುತ್ರನಾಗಿ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದ ದಶರಥನ ಪುತ್ರ ರಾಮಚಂದ್ರ. ನೀನು ಹೇಳಿದ ಸಕಲ ಸರ್ವಗುಣಗಳು ಅವನಲ್ಲಿವೆ. ಅವನು ಸರ್ವಗುಣ ಪರಿಪೂರ್ಣ.
ಶ್ರೀರಾಮಚಂದ್ರ ಸರ್ವಗುಣ ಪರಿಪೂರ್ಣನೇ.
ಹೌದು ಮಹರ್ಷಿ, ಅವನ ಗುಣಗಳನ್ನು ಎಷ್ಟೆಂದು ವರ್ಣಿಸುವುದು? ಅವನು ನೀತಿಶಾಸ್ತ್ರ ವಿಶಾರದ, ಅಷ್ಟೈಶ್ವರ್ಯ ಸಂಪನ್ನ, ಸರ್ವಜ್ಞ.
ಆಹಾ ಆಹಾ!
ಅವನು ಅರಿಷಡ್ವರ್ಗಗಳನ್ನು ಜಯಿಸಿದ್ದಾನೆ. ಅವನು ಶರಣಾಗತ ರಕ್ಷಕ.
ಅಂದ ಮೇಲೆ ಅವನು ಪುರುಷೋತ್ತಮನೇ ಆಗಿರಬೇಕು. ಅಷ್ಟು ಮಾತ್ರವಲ್ಲ ದೇವರ್ಷಿ, ಆತ ಪರಮಾತ್ಮನ ಸ್ವರೂಪನೇ ಆಗಿರಬಹುದು.
ಹೌದು ಮಹರ್ಷಿ, ರಾಮ ಯಾವಾಗಲೂ ಅವನು ಸತ್ಪುರುಷರ ಸಹವಾಸದಲ್ಲಿರ್ತಾನೆ. ಸರ್ವಲೋಕ ವಂದ್ಯನಾದ ಅವನನ್ನು ಎಲ್ಲರೂ ಗೌರವಿಸುತ್ತಾರೆ, ಪ್ರೀತಿಸುತ್ತಾರೆ, ಪೂಜ್ಯ ಭಾವದಿಂದ ಕಾಣುತ್ತಾರೆ. ರಾಮನ ದರ್ಶನಕ್ಕಾಗಿ ಎಲ್ಲರೂ ಹಾತೊರೆಯುತ್ತಾರೆ.
ಮಗಳೇ ಸೀತೆ, ಏಕೆ ಈ ಕಣ್ಣೀರು, ಈ ದುಃಖವೇಕೆ?
ದುಃಖವಲ್ಲ ಪೂಜ್ಯರೇ, ಆನಂದ. ನನ್ನ ಸ್ವಾಮಿಯ ಅಸಂಖ್ಯಾತವಾದ ಸದ್ಗುಣಗಳನ್ನು ಕೇಳುತ್ತಾ ಕೇಳುತ್ತಾ ನನ್ನ ಹೃದಯ ತುಂಬಿ ಬಂತು. ಹಲವು ನೆನಪುಗಳು ನುಗ್ಗಿ ಬಂದವು. ಅದಕ್ಕೆ ಈ ಕಣ್ಣೀರು. ಇದು ದುಃಖದ ಕಣ್ಣೀರಲ್ಲ. ಅಂತ ಮಹಾನುಭಾವನ ಕೈ ಹಿಡಿದ ನನ್ನ ಅದೃಷ್ಟವನ್ನು ನೆನೆದು ಮಿಡಿದ ಸಂತೋಷದ ಕಣ್ಣೀರು.
ಆಹಾ ಆಹಾ! ಸೀತೆ, ಎಂತಹ ಪತಿವ್ರತೆ ತಾಯಿ ನೀನು. ನಿರಪರಾಧಿಯಾದ ನಿನ್ನನ್ನು ನಿನ್ನ ಪತಿ ತ್ಯಜಿಸಿದನೆಂದು ಕಿಂಚಿತ್ತೂ ಅಸಮಾಧಾನಗೊಳ್ಳದೆ ನಿನ್ನ ಪತಿಯ ಗುಣಗಾನವನ್ನು ಕೇಳಿ ಆನಂದಗೊಳ್ಳುತ್ತಿರುವ ನಿನಗೆ ನಮಸ್ಕಾರ ತಾಯಿ, ನಮಸ್ಕಾರ. ನಿನ್ನ ಪತಿ ಪ್ರೇಮ ಆದರ್ಶಪ್ರಾಯವಾದುದು.
ಈಗ ಅದೇ ನನ್ನ ಪಾಲಿಗೆ ಉಳಿದಿರುವುದು ಪೂಜ್ಯರೇ.
ಆಗ ನಾರದರು ನಿನ್ನ ಪತಿಯ ಅನೇಕ ಸದ್ಗುಣಗಳ ಬಗ್ಗೆ ಹೇಳಿದರು. ಜೊತೆಗೆ ಸಂಕ್ಷಿಪ್ತವಾಗಿ ರಾಮಾಯಣದ ಕಥೆಯನ್ನು ಹೇಳಿದರು. ಅದು ಅಂದೇ ನನ್ನ ಮನಸ್ಸಿನ ಮೇಲೆ ಅಪಾರ ಪರಿಣಾಮವನ್ನುಂಟು ಮಾಡಿತು.
ಪೂಜ್ಯರೇ, ಆಗ ನಿಮ್ಮ ಮನಸ್ಸಿನಲ್ಲಿ ಕಾವ್ಯ ಬರೆಯುವ ಆಲೋಚನೆ ಇತ್ತೇ?
ಖಂಡಿತ ಇರಲಿಲ್ಲ ಮಗಳೇ. ಬ್ರಹ್ಮದೇವರು ಹೇಳಿದಾಗಲೇ ನನಗಾ ಯೋಚನೆ ಬಂದಿದ್ದು. ಬ್ರಹ್ಮದೇವರ ಅನುಗ್ರಹದಿಂದ ರಾಮಾಯಣದ ಪ್ರತಿಯೊಂದು ಘಟನೆಗಳು ವಿವರ ವಿವರವಾಗಿ ನನ್ನ ಮನಶ್ಚಕ್ಷುವಲ್ಲಿ ಗೋಚರಿಸಲಾರಂಭಿಸಿತು.
ಶ್ಲೋಕಗಳು ನಿರಂತರವಾಗಿ ಸೃಷ್ಟಿಯಾಗತೊಡಗಿದವು. ರಾಮ ಸೀತೆಯರ ಪುಣ್ಯ ಕಥೆ. ಮಗಳೇ, ಶ್ರೀರಾಮನ ಅನುಗ್ರಹದಿಂದಲೇ ಈ ಮಹಾಕಾವ್ಯ ನನ್ನಿಂದ ರಚಿಸಲ್ಪಟ್ಟಿದೆಂದು ನನ್ನ ನಂಬಿಕೆ.
ಅದನ್ನು ನಾನೂ ಕೇಳಬೇಕು ಪೂಜ್ಯರೇ.
<laughs> ಕೇಳಿಸುತ್ತೇನೆಂದು ನಾನೇ ಹೇಳಿದ್ದೆನಲ್ಲ ತಾಯಿ. ಮುಂದೆ ನಿನ್ನ ಮಗು ಈ ರಾಮಾಯಣ ಕಥೆಯನ್ನು ಹೇಳುವುದನ್ನು ಕೇಳಿ ನೀನೂ ಆನಂದಗೊಳ್ಳುವೆ. ಶ್ರೇಯೋಸ್ತು.
ಚ್ಯವನ ಮಹರ್ಷಿಗಳೇ, ಋಷಿಗಳ ಪೀಡೆಯಾಗಿರುವ ಲವಣಾಸುರನ ಸಂಹಾರಕ್ಕಾಗಿ ನಾನು ನನ್ನ ಸೋದರನನ್ನು ಕರೆದಿದ್ದೇನೆ. ನನ್ನ ಸೋದರರಲ್ಲಿ ಪ್ರತಿಯೊಬ್ಬರೂ ಲವಣಾಸುರನನ್ನು ಸಂಹರಿಸಬಲ್ಲ ಸಮರ್ಥರು. ಅವರಿಗೆ ಸಹಾಯವಾಗುವಂತೆ ಲವಣಾಸುರನ ಬಗ್ಗೆ ಕೆಲವು ವಿಚಾರಗಳನ್ನು ತಿಳಿಸಬೇಕು.
ಶ್ರೀರಾಮಚಂದ್ರ, ನಮ್ಮ ಸಂಕಷ್ಟಗಳನ್ನು ಪರಿಹರಿಸಲು ನೀವು ಇಷ್ಟು ಬೇಗ ಕಾರ್ಯೋನ್ಮುಖರಾಗಿರುವುದನ್ನು ಕಂಡು ನನಗೆ ಅತೀವ ಆನಂದವಾಗಿದೆ. ನೀನು ಬಯಸಿದಂತೆ ಲವಣಾಸುರನನ್ನು ಕುರಿತು ವಿವರಗಳನ್ನು ನೀಡುತ್ತೇನೆ. ನಿನಗೆ ಯಾವ ವಿವರಗಳು ಬೇಕೆಂದು ತಿಳಿಸು ರಾಮಚಂದ್ರ.
ಲವಣಾಸುರನ ವಾಸವೆಲ್ಲಿ, ಅವನ ಆಹಾರವೇನು, ಅವನ ರೀತಿ ನೀತಿಗಳೇನೆಂದು ನಾವು ತಿಳಿಯಬೇಕು.
ಸಮಸ್ತ ಪ್ರಾಣಿಗಳೂ ಅವನಿಗೆ ಆಹಾರವೇ. ಋಷಿ ಮುನಿಗಳನ್ನೇ ಅವನು ನುಂಗಿ ಹಾಕುತ್ತಾನೆ. ದುಷ್ಟತನ, ಕ್ರೌರ್ಯ ಅವನ ಸ್ವಭಾವ. ಮಧುವನ ಅವನ ವಾಸಸ್ಥಳ.
ಅವನು ಹುಲಿ, ಸಿಂಹ, ಪ್ರಾಣಿ ಪಕ್ಷಿಗಳನ್ನಲ್ಲದೆ ಮನುಷ್ಯರನ್ನು ಕೊಂದು ತಿನ್ನುತ್ತಾನೆ. ಪ್ರಳಯ ಕಾಲದ ಆತಂಕನಂತೆ ಅವನು ಅಳತೆ ಮೀರಿ ಜೀವಿಗಳನ್ನು ಧ್ವಂಸ ಮಾಡುತ್ತಿದ್ದಾನೆ.
ನೀವೆಲ್ಲರೂ ಹೇಳುವುದನ್ನು ಕೇಳಿದರೆ ಆ ಲವಣಾಸುರ ಸಂಹಾರ ಯೋಗ್ಯನಾಗಿದ್ದಾನೆ ಎನಿಸುತ್ತಿದೆ. ನೀವು ನಿಮ್ಮ ಭಯವನ್ನು ದೂರ ಮಾಡಿ. ಖಂಡಿತ ಆ ದುಷ್ಟ ರಕ್ಕಸನ ಸಂಹಾರವಾಗುತ್ತದೆ.
ರಾಮಚಂದ್ರ, ನಿನ್ನ ಆಶ್ವಾಸನೆಯಿಂದ ಈಗಾಗಲೇ ನಮ್ಮ ಭಯ ದೂರವಾಗಿದೆ.
ಪ್ರಿಯ ಸೋದರರೇ, ಲವಣಾಸುರನ ಬಗ್ಗೆ ಮಹರ್ಷಿಗಳು ಹೇಳಿದ ವಿಷಯಗಳನ್ನು ನೀವು ಕೇಳಿದಿರಲ್ಲವೇ?
ಕೇಳಿದೆವು ಮಹಾಪ್ರಭು.
ಪ್ರಿಯ ಸೋದರರೇ, ನಿಮ್ಮಲ್ಲಿ ಯಾರಾದರೂ ಒಬ್ಬರು ಈ ಮಹಾಕಾರ್ಯದ ಹೊಣೆ ಹೊರಬೇಕು. ಮಹಾಬಾಹುವಾದ ಭರತನಾಗಲಿ, ಧೀಮಂತನಾದ ಶತ್ರುಘ್ನನಾಗಲಿ, ಅಥವಾ ವೀರನಾದ ಲಕ್ಷ್ಮಣನಾಗಲಿ ಲವಣಾಸುರನನ್ನು ಸಂಹರಿಸಲೇಬೇಕು.
ಮಹಾಪ್ರಭು, ಆ ಹೊಣೆ ನನಗಿರಲಿ. ಲವಣಾಸುರನನ್ನು ನಾನು ಸಂಹರಿಸುತ್ತೇನೆ.
ಭಲೆ ಭರತ, ಭಲೆ.
ಪ್ರಭು, ನನ್ನ ಮಾತನ್ನು ಹೇಳಲೆ?
ಖಂಡಿತ ಹೇಳು ಶತ್ರುಘ್ನ.
ಪ್ರಭು, 14 ವರ್ಷಗಳ ಕಾಲ ನಿಮ್ಮ ಜೊತೆಯಲ್ಲೇ ಇದ್ದು ಮಹಾವೀರನಾದ ಲಕ್ಷ್ಮಣ ಅನೇಕ ಸಾಹಸ ಕಾರ್ಯಗಳನ್ನು ಮಾಡಿದ್ದಾನೆ. ಅದೇ ಅವಧಿಯಲ್ಲಿ ಮಹಾತ್ಮನಾದ ಭರತ ನಂದಿಗ್ರಾಮದಲ್ಲಿ ತಾಪಸನಂತೆ ಇರುತ್ತಾ ಪ್ರಜಾಸೇವೆ ಮಾಡಿದ್ದಾನೆ. ಈಗ ನನಗೆ ಲವಣಾಸುರನ ಸಂಹಾರದ ಕರ್ತವ್ಯ ಮಾಡಲು ಅವಕಾಶ ನೀಡಬೇಕೆಂದು ಬೇಡಿಕೊಳ್ಳುತ್ತೇನೆ.
ಭಲೆ ಶತ್ರುಘ್ನ, ಭಲೆ. ನಿನ್ನ ಸೋದರ ಪ್ರೇಮ, ಪರಾಕ್ರಮ ಪ್ರಶಂಸನೀಯ. ನೀನು ಹಾಗೆ ಮಾಡು. ನೀನೇ ಲವಣಾಸುರನನ್ನು ಸಂಹರಿಸು.
ಮಧುವನವೆಂಬ ಆ ಸುಂದರ ನಗರಕ್ಕೆ ನಿನ್ನನ್ನೇ ರಾಜನನ್ನಾಗಿ ಮಾಡುತ್ತೇನೆ.
ಏನು, ನಾನು ಮಧುವನಕ್ಕೆ ರಾಜನಾಗಬೇಕೆ?
ಏಕಾಗಬಾರದು? ಭರತ ಮತ್ತು ಲಕ್ಷ್ಮಣನಿಗೆ ಮತ್ತೆ ಕ್ಲೇಶ ಉಂಟಾಗಬಾರದೆಂದು ನೀನೇ ಮುಂದೆ ಬಂದಿರುವೆ. ನೀನು ಜ್ಞಾನಿ, ವೀರ, ನಗರ ನಿರ್ಮಾಣದಲ್ಲೂ ಸಮರ್ಥ. ನೀನೇ ಯಮುನಾ ನದಿಯ ತೀರದಲ್ಲಿ ಒಂದು ಸುಂದರ ನಗರವನ್ನು, ಅಲ್ಲೇ ಒಂದು ಸಾಮ್ರಾಜ್ಯವನ್ನು ಸ್ಥಾಪಿಸು.
ಸೋದರ, ನನ್ನನ್ನು ದೂರ ಮಾಡುವ ಆಲೋಚನೆಯೇ? ಲವಣಾಸುರನನ್ನು ಸಂಹರಿಸುವುದು ನನ್ನ ಉದ್ದೇಶ. ಮಧುವನಕ್ಕೆ ರಾಜನಾಗುವ ಬಯಕೆ ನನಗಿಲ್ಲ.
ಶತ್ರುಘ್ನ, ದುಷ್ಟ ರಾಜನನ್ನು ನಿಗ್ರಹಿಸಿದ ಮೇಲೆ ಅಲ್ಲಿ ಒಬ್ಬ ಯೋಗ್ಯ ರಾಜನನ್ನು ನಿಯಮಿಸದಿದ್ದರೆ ಅವನು ನರಕಕ್ಕೆ ಹೋಗುತ್ತಾನೆ.
ಇಲ್ಲ ಇಲ್ಲ, ಅಂಥ ಪಾಪ ನಿನಗೆ ಬರಬಾರದು.
ಶತ್ರುಘ್ನ, ಹಿರಿಯ ಸೋದರನ ಆಜ್ಞೆಯನ್ನು ಕಿರಿಯ ಸೋದರ ಪಾಲನೆ ಮಾಡಬೇಕಲ್ಲವೇ?
ಹೌದು ಸೋದರ, ಖಂಡಿತವಾಗಿಯೂ ನಿನ್ನ ಆಜ್ಞೆಯನ್ನು ಪಾಲಿಸುತ್ತೇನೆ. ರಾಜನಾಗುವ ಇಷ್ಟವಿಲ್ಲವೆಂದು ಹೇಳಿದೆನೆ ಹೊರತು ನಿನ್ನ ಆಜ್ಞೆಯನ್ನು ಪಾಲಿಸುವುದಿಲ್ಲವೆಂದು ಹೇಳಲಿಲ್ಲ.
ನೀನಿಷ್ಟು ನೊಂದುಕೊಳ್ಳುವ ಕಾರಣವೇ ಇಲ್ಲ ಸೋದರ.
ಹಿರಿಯರಿರುವಾಗ ಕಿರಿಯನಾದವನು ಪಟ್ಟಕ್ಕೇರುವ ಸಂಪ್ರದಾಯ ನಮ್ಮ ವಂಶ ಪರಂಪರೆಯಲ್ಲಿ ಇಲ್ಲ ಅಲ್ಲವೇ ಸೋದರ? ಅದಕ್ಕಿಂತ ಮುಖ್ಯವಾಗಿ ನಿನ್ನ ಸಾಮೀಪ್ಯದಿಂದ ದೂರವಿರುವುದು ನನ್ನಿಂದ ಹೇಗೆ ತಾನೇ ಸಾಧ್ಯ?
ಸಮಾಧಾನ ಮಾಡಿಕೊ ಶತ್ರುಘ್ನ. ನೀನು ರಾಜನಾಗುವುದು ಕೋಸಲ ದೇಶಕ್ಕಲ್ಲ, ನೀನು ಸಂಹಾರ ಮಾಡಲಿರುವ ಲವಣಾಸುರನ ರಾಜ್ಯಕ್ಕೆ. ಅದು ಸಕಾರಣವಾಗಿದೆ. ನೀನು ಚಿಂತಿಸುವ ಯಾವ ಕಾರಣವೂ ಇಲ್ಲ. ನೀನು ರಾಜನಾದರೆ ಅದು ಯಾವ ಸಂಪ್ರದಾಯವನ್ನು ಮೀರಿದಂತಾಗುವುದಿಲ್ಲ. ನಮ್ಮ ಸೋದರರು ಬಹಳ ಸಂತೋಷ ಪಡುತ್ತಾರೆ.
ಹೌದು ಶತ್ರುಘ್ನ, ನೀನು ಮಧುವನಕ್ಕೆ ರಾಜನಾದರೆ ನಿಜವಾಗಲೂ ನಾವು ಸಂತೋಷ ಪಡುತ್ತೇವೆ.
ನೀನು ರಾಜನಾದರೆ ನಮ್ಮಿಂದ ದೂರವಾಗುತ್ತೇನೆ ಎಂದು ಚಿಂತೆ ಪಡುವ ಅಗತ್ಯವೂ ಇಲ್ಲ.
ಪ್ರಿಯ ಸೋದರ ರಾಮಚಂದ್ರ, ನಾನು ನಿನ್ನ ಆಜ್ಞೆಯಂತೆ ನಡೆದುಕೊಳ್ಳುತ್ತೇನೆ. ನಾನು ಮೊದಲು ಆ ದುಷ್ಟ ಲವಣಾಸುರನನ್ನು ಸಂಹರಿಸುತ್ತೇನೆ.
ನಿನಗೆ ಮಂಗಳವಾಗಲಿ.
ಅಂತೂ ಹಲವು ದುಷ್ಟರನ್ನು ಸಂಹರಿಸಿ ಭೂಭಾರವಿಳಿಸಿದ ರಾಮಚಂದ್ರನಿಂದ ಈಗ ಇನ್ನೊಬ್ಬ ರಾಕ್ಷಸನ ಸಂಹಾರಕ್ಕೆ ಭೂಮಿಕೆ ಸಿದ್ಧವಾಗಿದೆ.
ಹೌದು ದೇವೇಂದ್ರ, ಈ ಸಲ ಶತ್ರುಘ್ನನ ಮೂಲಕ ಲೋಕ ಕಲ್ಯಾಣ ಕಾರ್ಯವನ್ನು ಮಾಡಿಸಿ ಮುನಿಕುಲಕ್ಕೆ ಉಪಕಾರ ಮಾಡುತ್ತಾನೆ.
ಆದರೆ ಲವಣಾಸುರನ ಸಂಹಾರದ ನೆಪದಲ್ಲಿ ಪಾಪ ಶತ್ರುಘ್ನ ಅಯೋಧ್ಯೆಯಿಂದ ದೂರವಾಗುವಂತಾಯಿತು.
ಅದರಿಂದ ಶತ್ರುಘ್ನನಿಗೆ ಸಂತೋಷವಿಲ್ಲ. ತಾನೇ ಒಬ್ಬ ರಾಜನಾಗುತ್ತಿರುವನೆಂಬ ಸಂತೋಷಕ್ಕಿಂತ ಸೋದರ ರಾಮಚಂದ್ರನಿಂದ ದೂರವಾಗುವುದೇ ಅವನಿಗೆ ಸಂಕಟವನ್ನುಂಟು ಮಾಡುತ್ತಿದೆ.
ಅದರಲ್ಲಿ ಶತ್ರುಘ್ನನ ಉತ್ಸಾಹವೇ ಮುಖ್ಯವಾಗಿದೆ. ಭರತನೇ ಆ ಕಾರ್ಯ ಮಾಡಲಿ ಎಂದು ಸುಮ್ಮನಿದ್ದು ಬಿಟ್ಟಿದ್ದರೆ ಶತ್ರುಘ್ನ ಹೀಗೆ ದುಃಖಿಸುವ ಪ್ರಸಂಗವೇ ಬರುತ್ತಿರಲಿಲ್ಲ.
ಆಗ ಶತ್ರುಘ್ನನ ಬದಲು ಭರತನೇ ದುಃಖ ವ್ಯಕ್ತಪಡಿಸುತ್ತಿದ್ದ.
ಏನೇ ಆದರೂ ಆ ನಾಲ್ವರಲ್ಲೂ ಇರುವ ಪರಸ್ಪರ ಪ್ರೀತಿ, ಸೋದರ ವಾತ್ಸಲ್ಯ ಅನುಪಮ.
ಇದರಿಂದ ಒಂದು ಪ್ರಯೋಜನವಾಗುವ ಸೂಚನೆ ಕಾಣುತ್ತಿದೆ.
ಯಾವ ಪ್ರಯೋಜನ ನಾರದರೆ?
ಶತ್ರುಘ್ನ ಲವಣಾಸುರನ ರಾಜ್ಯಕ್ಕೆ ಪ್ರಯಾಣ ಮಾಡುವಾಗ ಮಹರ್ಷಿ ವಾಲ್ಮೀಕಿಗಳ ಆಶ್ರಮದ ಮೂಲಕವೇ ಹೋಗಬೇಕು. ಸೀತಾದೇವಿ ಅಲ್ಲೇ ಇದ್ದಾಳೆ. ಅಷ್ಟು ಹೊತ್ತಿಗೆ ಅವಳು ಪುತ್ರನಿಗೆ ಜನ್ಮ ನೀಡಿದರೆ ಆ ರಘುವಂಶದ ಕುಡಿಯನ್ನು ಕಾಣುವ ಭಾಗ್ಯ ಶತ್ರುಘ್ನನಿಗೆ ಲಭಿಸಬಹುದು.
ನಿಜ ನಾರದರೆ, ಆ ಸಾಧ್ಯತೆ ಇದೆ. ಹಾಗಾದರೆ ಅದು ಶತ್ರುಘ್ನನಿಗೆ ಪರಮಾನಂದದ ವಿಷಯವಾಗುತ್ತದೆ. ಆಗ ಅವನ ಪ್ರತಿಕ್ರಿಯೆ ಏನು? ಅವನು ಬಂದು ರಾಮನಿಗೆ ಹೇಳುತ್ತಾನೋ? ಹೇಳಿದರೆ ರಾಮನ ಪ್ರತಿಕ್ರಿಯೆ ಏನಿರಬಹುದು?
ಅದನ್ನು ಕಾದು ನೋಡಬೇಕು ಅಷ್ಟೆ. ಸದ್ಯಕ್ಕೆ ಸೀತಾದೇವಿಯು ಮಹರ್ಷಿ ವಾಲ್ಮೀಕಿಯ ಬಾಯಿಂದ ರಾಮನ ಗುಣಗಾನವನ್ನು ಕೇಳುತ್ತಾ ಸಮಾಧಾನದಿಂದ ಇದ್ದಾಳೆ.
ಜಗದ ಮಂಗಳ ಗೀತ ಶ್ರೀ ರಾಮಚರಿತ, ಜಗದ ಮಂಗಳ ಗೀತ ಶ್ರೀ ರಾಮಚರಿತ, ಲೋಕಪಾವನಗಾತ ನವರಸ ಭರಿತ, ಲೋಕಪಾವನಗಾತ ನವರಸ ಭರಿತ. ರಾಮಚರಿತ. ನೀತಿ ನಿಯಮವೇ ಯುಕ್ತಿ, ರಘುವಂಶ ಕುಲ ಶಕ್ತಿ, ಸತ್ಯಧರ್ಮದೇ ಭಕ್ತಿ, ನೀತಿ ನಿಯಮವೇ ಯುಕ್ತಿ, ರಘುವಂಶ ಕುಲದರಸುಗಳ ಪಾಲನೆಯ ಶಕ್ತಿ. ಲೋಕವೀರರು ಅವರು, ಶಾಂತಿ ಸುಖದ ತವರು, ಸುಖ ಸಮೃದ್ಧಿಯಲಿ ಅಯೋಧ್ಯೆಯ ನಾಳುತ್ತಿಹರು. ಲೋಕವೀರರು ಅವರು, ಶಾಂತಿ ಸುಖದ ತವರು, ಸುಖ ಸಮೃದ್ಧಿಯಲಿ ಅಯೋಧ್ಯೆಯ ನಾಳುತ್ತಿಹರು. ಜಗದ ಮಂಗಳ ಗೀತ ಶ್ರೀ ರಾಮಚರಿತ, ಜಗದ ಮಂಗಳ ಗೀತ ಶ್ರೀ ರಾಮಚರಿತ. ದಶದಿಕ್ಕುಗಳ ಮಣಿಸೋ ದಶರಥನ ಬಲವು, ಕೌಸಲ್ಯ ಸುಮಿತ್ರ ಕೈಕೇಯಿ ಪತ್ನಿಯರ ಒಲವು. ದಶದಿಕ್ಕುಗಳ ಮಣಿಸೋ ದಶರಥನ ಬಲವು, ಕೌಸಲ್ಯ ಸುಮಿತ್ರ ಕೈಕೇಯಿ ಪತ್ನಿಯರ ಒಲವು. ಭೂಲೋಕದಿಂದ್ರನಂತಾಳುತ್ತಿಹ ದೊರೆಗೂ ಯಾವ ಶಾಪವೋ ಏನೋ ಮಕ್ಕಳಿಲ್ಲದ ಕೊರಗು. ಭೂಲೋಕದಿಂದ್ರನಂತಾಳುತ್ತಿಹ ದೊರೆಗೂ ಯಾವ ಶಾಪವೋ ಏನೋ ಮಕ್ಕಳಿಲ್ಲದ ಕೊರಗು. ಜಗದ ಮಂಗಳ ಗೀತ ಶ್ರೀ ರಾಮಚರಿತ. ಜಗದ ಮಂಗಳ ಗೀತ ಶ್ರೀ ರಾಮಚರಿತ.